Down down C T Ravi. ಹೆಣ್ಣು ಮಕ್ಕಳಿಗೆ ಅವಹೇಳನಕಾರಿ ಪದವನ್ನು ಬಳಸಿದ ಸಿ ಟಿ ರವಿಗೆ ಹೇಳಿ ಧಿಕ್ಕಾರ. ನಾಚಿಕಿಲ್ಲದ BJP ಅವರಿಗೆ ಹೇಳಿ ಧಿಕ್ಕಾರ. ಮಾನ ಮರ್ಯಾದೆ BJP ಶಾಸಕರಿಗೆ ಹೇಳಿ ಧಿಕ್ಕಾರ. ಈ ಭ್ರಷ್ಟ BJP ಅವರು ತಮ್ಮ ಒಬ್ಬ ನಾಲಾಯಕ್ ಶಾಸಕ ಸಿ ಟಿ ರವಿ ವಿಧಾನ ಪರಿಷತ್ನಲ್ಲಿ ಈ ರಾಜ್ಯದ ಈ ಐದು ಗ್ಯಾರಂಟಿಗಳನ್ನು ಕೂಡ ಎಲ್ಲರೂ ಮಹಿಳೆಯರಿಗೆ ಕೂಡ ತಲುಪುವಂತೆ ಮಾಡಿದಂತ ನಮ್ಮ ನೆಚ್ಚಿನ ಸಚಿವೆ, ರಾಜ್ಯದ ನಾಯಕಿ ಕೂಡ ಆಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಪರಿಷತ್ನಲ್ಲಿ ಅವಹೇಳನಕಾರಿಯಾಗಿ ಮಾತನಾಡ್ತಾರೆ. ಭಾರತ್ ಮಾತಾ ಕಿ ಜೈ ಅಂತ ಹೇಳುವಂತ ಈ ಭ್ರಷ್ಟ BJPಗರು ಮಹಿಳೆಯರಿಗೆ ಅವಮಾನವನ್ನ ಮಾಡ್ತಾ ಇದ್ದಾರೆ. ಸಿ ಟಿ ರವಿಯನ್ನು ಸಮರ್ಥಿಸ್ಕೊಳ್ತೀರಲ್ಲ ನೀವು, ನಿಮ್ಗೆ ನಾಚಿಕೆ ಇದೆಯಾ? ಸಿ ಟಿ ರವಿಯವರ ಮನೆಯಲ್ಲಿ ಹೆಣ್ಮಕ್ಳಿಲ್ವಾ? BJPಯಲ್ಲಿ ಅವರಿಗೆ ಹೆಣ್ಮಕ್ಳು ಅದನ್ನ ಬೆಂಬಲಿಸ್ತಾರಲ್ಲ, ಏನು ಹೇಳ್ಬೇಕು? ನಾವೀಗ N S U I Dakshina Kannada ಜಿಲ್ಲಾ ವತಿಯಿಂದ BJP ಅವರಿಗೆ ಒಂದು ಉಡುಗೊರೆಯನ್ನು ನೀಡ್ತಾ ಇದ್ದೇವೆ. ದಯವಿಟ್ಟು ನಿಮ್ಮ ಶಾಸಕ ಸಿ ಟಿ ರವಿ ಅವರಿಗೆ ಇದನ್ನ ನೀವು ನೀಡಬೇಕು. ಬಳೆಯನ್ನು ನೀಡ್ತಾ ಇದ್ದೇವೆ, ಜೊತೆಗೆ ಸೀರೆಯನ್ನು ನೀಡ್ತಾ ಇದ್ದೇವೆ. BJP ಕಚೇರಿಗೆ ಮುತ್ತಿಗೆ ಹಾಕ್ಲಿಕ್ಕೆ ಹೊರಟಿದ್ದೇವೆ.
ವಿಧಾನ ಪರಿಷತ್ನಲ್ಲಿ ನಾನು ಶಾಸಕನಾಗಿದ್ದೆ. ಆ ವಿಧಾನ ಪರಿಷತ್ತಿನ ಎದುರಿನಲ್ಲಿ ಒಬ್ಬ ಸಿ ಟಿ ರವಿ, ಲೂಟಿ ರವಿ, ಕೋಟಿ ರವಿ ಇವತ್ತು ದೇಶವನ್ನ ಇವತ್ತು ಮಾನ ಮರ್ಯಾದೆ ಏನೂ ಇಲ್ಲದೆ ನಾವು ಮಹಿಳೆಯರಿಗೆ ರಕ್ಷಣೆ ಮಾಡ್ತೇವೆ, ಅಮ್ಮನಿಗೆ ರಕ್ಷಣೆ ಮಾಡ್ತೇವೆ, ಭಾರತ್ ಮಾತಾ ಕಿ ಜೈ ಅಂತ ಹೇಳುವಂತ ಈ ಯುಟಿ ಈ ನಮ್ಮ ಕೋಟಿ ರವಿ ವಿಧಾನ ಪರಿಷತ್ ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಹೇಳಿದಂತ ಮಾತುಗಳು ಬಹುಶಃ ಈ ಒಂದು ಪ್ರಜಾಪ್ರಭುತ್ವಕ್ಕೆ ಅವಹೇಳನೆ ಮಾಡಿರ್ತಕ್ಕಂಥ, ನಾಚಿಕೆ ತರುವಂತಹದ್ದು, ಈ ಸಮಾಜಕ್ಕೆ ಅಗೌರವ ತರುವಂತಹದ್ದು, ಈ ಸಮಾಜವನ್ನ ಯಾವ ದಿಕ್ಕಿನಲ್ಲಿ ಕೊಂಡೋಗ್ತಾರೆ ಅಂತ ಹೇಳುವುದನ್ನು BJP ಅವರು ಇವತ್ತು ಉತ್ತರ ಕೊಡಬೇಕಾಗತ್ತೆ. BJP ಅವರು ಮೊದಲು ಹೇಳಿದ್ರು, ನಾನು ಹೇಳಲೇ ಇಲ್ಲ, ನಾನು ನೀವು ಬೇರೆ ಅರ್ಥ ಮಾಡಿದ್ದೀರಿ ಅಂತ ಹೇಳಿದ್ರು. ಇವತ್ತು ಮೀಡಿಯಾದಲ್ಲಿ ಎಳೆ ಎಳೆಯಾಗಿ ಅವರು ಹೇಳಿದಂಥ ಮಾತುಗಳು ಕೇಳಿದಾಗ BJP ಅವರ ಉತ್ತರ ಏನು ಅಂತ ನಾನು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಪೊಲೀಸರು ಅವರ ವಿರುದ್ಧ ಕ್ರಮ ತೆಗೆದುಕೊಂಡ್ರೆ, ಕಾನೂನು ಪ್ರಕಾರ ಕ್ರಮ ತೆಗೆದುಕೊಂಡ್ರೆ ಈ ದೇಶದಲ್ಲಿ ಕಾನೂನು ಇಲ್ಲ, ಈ ರಾಜ್ಯದಲ್ಲಿ ಸರ್ಕಾರ ಇಲ್ಲ.
ಇದು ಪೊಲೀಸ್ ರಾಜ್ಯ ಇದೆ, ಗುಂಡಾ ರಾಜ್ಯ ಇದೆ, ಎಮರ್ಜೆನ್ಸಿ ಇದೆ ಅಂತ ಹೇಳುವ ಮಾತನ್ನ ಹೇಳಲಿಕ್ಕೆ ಹೊರಟಿದ್ದಾರೆ. BJP ಯ ಮಾತನ್ನ ನಾವು ಖಂಡಿಸ್ತೇವೆ. ಏನು ಸಿ ಟಿ ರವಿ ಅವರು ಈ ಮಾತನ್ನು ಹೇಳಿದ್ದಾರೆ, ಅದಕ್ಕೆ ಖಂಡಿಸ್ತಾ ಇದ್ದೇವೆ. ಸಿ ಟಿ ರವಿ ಅವರು ಈ ಸಮಾಜದಲ್ಲಿ ಬದುಕಲಿಕ್ಕೆ, ಈ ಸಮಾಜ ಯಾವುದೇ ಸಂವಿಧಾನಬದ್ಧವಾದ ಹುದ್ದೆಯನ್ನ ಹಿಡಿದುಕೊಳ್ಳಿಕ್ಕೆ ಒಬ್ಬ ನಾಲಾಯಕು ಅಂತ ಹೇಳುವುದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಎನ್ ಎಸ್ ವೈ ಅವರು ಇವತ್ತು ಬಹಳ ಒಳ್ಳೆಯದಾಗಿ ಒಂದು ಸೀರೆ ತಂದಿದ್ದಾರೆ ಮತ್ತು ಬಳೆ ತಂದಿದ್ದಾರೆ. ಅವರು ಈ ರೀತಿ ಮಾತುಗಳನ್ನು ಆಡುವ ವ್ಯಕ್ತಿಗೆ ಸರಿಯಾದ ಉತ್ತರ ಕೊಡಲು ಎನ್ ಎಸ್ ವೈ ಇವತ್ತು ಮುಂದಾಗಿದೆ. ನೊಂದಿದ್ದೇವೆ, ನಾಚಿಕೆ ಆಗ್ತಾ ಇದೆ. ನಾನು ಮತ್ತೆ ಒತ್ತಾಯ ಮಾಡ್ತೇನೆ, ಸಿ ಟಿ ರವಿ ಅವರು BJP ಪಕ್ಷದವರಿಗೆ ಏನಾದರೂ ಮಹಿಳೆಯರ ಬಗ್ಗೆ ಗೌರವ ಇದ್ದರೆ ಕೂಡಲೇ ಸಿ ಟಿ ರವಿಯನ್ನು BJP ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು ಮತ್ತು ಅವರ ಆಡಿದ ಮಾತುಗಳಿಗಾಗಿ ಅವರ ಸದಸ್ಯತ್ವವನ್ನು ರದ್ದು ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯವನ್ನ ಮಾಡ್ತಾ ಇದ್ದೇನೆ.